Digital marketing currently high paid and high demand ಇರುವ ಕ್ಯಾರಿಯರ್ ಅಪರ್ಚುನಿಟೀಸ್ಗಳಲ್ಲಿ ಒಂದಾಗಿದೆ. ಸಪೋಸ್ ನೀವು ಸ್ಟೂಡೆಂಟ್ ಆಗಿದ್ದೀರಾ, ಫ್ರೆಷರ್ ಆಗಿದ್ದೀರಾ, ಬಿಸ್ನೆಸ್ ಪರ್ಸನ್, ಇವನ್ ವರ್ಕ್ ಮಾಡ್ತಾ ಇದ್ದೀರಾ, ಆರ್ ಎಲ್ಸ್ ನೀವು ಹೋಮ್ ಮೇಕರ್ ಆಗಿದ್ರು ನೀವು ಡಿಜಿಟಲ್ ಮಾರ್ಕೆಟಿಂಗ್ ಅನ್ನು ಕಲಿತು, ಕರೆಕ್ಟ್ ಆದ ಸ್ಕಿಲ್ಸ್ಗಳನ್ನ ಕಲಿತು ಹೈ ಇನ್ಕಮ್ ಅನ್ನ ಜನರೇಟ್ ಮಾಡ್ಬೋದಾಗಿದೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರು ಡಿಜಿಟಲ್ ಮಾರ್ಕೆಟಿಂಗ್ ಅನ್ನು ಕೆರಿಯರ್ ಆಗಿ ತಗೊಳ್ಳಿಕ್ಕೆ ನೋಡ್ತಾ ಇದ್ದೀರಾ, ಆರ್ ಎಲ್ಸ್ ಡಿಜಿಟಲ್ ಮಾರ್ಕೆಟಿಂಗ್ ಅನ್ನು ಕಲಿಬೇಕಂತಿದ್ದೀರಾ ಅಂತ ಆದ್ರೆ, ಪ್ರಾಪರ್ ಆದ ಸ್ಟೆಪ್ ಬೈ ಸ್ಟೆಪ್ ರೋಡ್ ಮ್ಯಾಪ್ನ ಈ ಒಂದು ವಿಡಿಯೋ ಮುಖಾಂತರ ಪ್ರೊವೈಡ್ ಮಾಡಲಿಕ್ಕಿದ್ದೇನೆ. ಸೊ ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ ಏನು ಅನ್ನುವಂಥದ್ದು ಸಿಂಪಲ್ ಆಗಿ ಹೇಳುವುದಾದ್ರೆ, ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ ಯಾವುದೇ ಒಂದು ಪ್ರಾಡಕ್ಟ್ ಇಲ್ಲ ಸರ್ವಿಸಸ್ನ ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ಪ್ರಮೋಷನ್ ಅನ್ನು ಮಾಡುವಂಥದ್ದು, ಆರ್ ಎಲ್ಸ್ ಯಾವುದೇ ಒಂದು ಬಿಸ್ನೆಸ್ನ, ಆರ್ಗನೈಸೇಷನ್ನ ಬ್ರ್ಯಾಂಡಿಂಗ್ ಅನ್ನು ಕ್ರಿಯೇಟ್ ಮಾಡುವಂಥದ್ದು ಆಗಿರುತ್ತೆ. ಇದಕ್ಕೆ ಬಳಸಲಾಗುವಂತಹ ಕೆಲವು ಇಂಪಾರ್ಟೆಂಟ್ ಡಿಜಿಟಲ್ ಮಾರ್ಕೆಟಿಂಗ್ ಮಾಡ್ಯೂಲ್ಸ್ಗಳು ಬಂದ್ಬಿಟ್ಟು search engine optimization, Google Ads, Google Analytics, content marketing, WhatsApp message, email marketing, ಈ ರೀತಿಯಾದ ಬೇರೆ ಬೇರೆ ಮೇಜರ್ ಡಿಜಿಟಲ್ ಮಾರ್ಕೆಟಿಂಗ್ನ ಮಾಡ್ಯೂಲ್ಸ್ಗಳು ಇರುತ್ತೆ. ಯಾವುದರಿಂದ ಯಾವುದೇ ಒಂದು ಬಿಸ್ನೆಸ್ ಅನ್ನು ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಮಾರ್ಕೆಟಿಂಗ್ ಮಾಡ್ಬೋದು, ಯಾವುದೇ ಒಂದು ಬಿಸ್ನೆಸ್ನ ಆನ್ಲೈನ್ ಪ್ರೆಸೆನ್ಸ್ ಅನ್ನು ಕ್ರಿಯೇಟ್ ಮಾಡ್ಬೋದಾಗಿದೆ. ಕರೆಂಟ್ಲಿ ಯಾವುದೇ ಒಂದು ಬಿಸ್ನೆಸ್ ಕರೆಂಟ್ ಟೆಕ್ನಾಲಜಿಯಲ್ಲಿ ಗ್ರೋ ಆಗ್ಬೇಕಂತಿದ್ರೆ ಅವರ ಒಂದು ಬಿಸ್ನೆಸ್ನ ಡಿಜಿಟಲ್ ಮಾರ್ಕೆಟಿಂಗ್ ಪ್ರೆಸೆನ್ಸ್ ಇರಲೇಬೇಕಾಗಿದೆ. ಸೊ ಇವಾಗ ಡಿಜಿಟಲ್ ಮಾರ್ಕೆಟಿಂಗ್ ಯಾರು ಕಲಿಬಹುದು ಅಂದ್ರೆ ಕೆಲವು ಬೇಸಿಕ್ ಸ್ಕಿಲ್ಸ್ ಅವರಲ್ಲಿ ಇರಬೇಕಾಗತ್ತೆ. ಎಲ್ರಿಗೂ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲ. ಸೊ ಯಾವುದು ಮೇಜರ್ ಕೋರ್ ಸ್ಕಿಲ್ಸ್ ಒಬ್ಬ ಡಿಜಿಟಲ್ ಮಾರ್ಕೆಟಿಂಗ್ ಕಲಿಯುವವನ ಹತ್ರ ಇರಬೇಕು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿ ಫಸ್ಟ್ಗೆ ಬೇಸಿಕ್ ಕಂಪ್ಯೂಟರ್ನ ಒಂದು ನಾಲೆಜ್ ಇರಬೇಕು. ಆಮೇಲೆ ಸೋಷಿಯಲ್ ಮೀಡಿಯಾ ಅಂದ್ರೆ ಏನು, ಇದರ ಒಂದು ಬೇಸಿಕ್ ನಾಲೆಜ್ ಅವನಿಗೆ ಇರಬೇಕು. ಸೋಷಿಯಲ್ ಮೀಡಿಯಾ ಅಂದ್ರೆ ಏನು? ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅದರ ಒಂದು ಬೇಸಿಕ್ ನಾಲೆಜ್ ಇರಬೇಕು. ಅದನ್ನು ಯೂಸ್ ಮಾಡ್ತಾ ಇದ್ರೂ ನಡೆಯುತ್ತೆ. ಆಮೇಲೆ ಬೇಸಿಕ್ ಕಂಪ್ಯೂಟರ್ನ ಸ್ಕಿಲ್ ಬೇಕೇ ಬೇಕು. ಇಮೇಲ್ ಯಾವ ರೀತಿ ಸೆಂಡ್ ಮಾಡುವಂಥದ್ದು, ಇಮೇಲ್ನ ಕೆಲವೊಂದು ಸೆಟ್ಟಿಂಗ್ಸ್ ಇರ್ಬೋದು, ವಿಂಡೋಸ್ ಅದರಲ್ಲೂ ವರ್ಡ್, ಎಕ್ಸೆಲ್, ಪವರ್ ಪಾಯಿಂಟ್ ಇದರ ಒಂದು ನಾಲೆಜ್ ಇರಬೇಕು. ಓಕೆ, ಸೊ ಬೇಸಿಕ್ ಕಂಪ್ಯೂಟರ್ನ ನಾಲೆಜ್ ಫಂಡಮೆಂಟಲ್ ಆಗಿರುತ್ತೆ. ಇದರ ಜೊತೆ ಕೆಲವೊಂದು ಸಾಫ್ಟ್ ಸ್ಕಿಲ್ಗಳು ಬಂದ್ಬಿಟ್ಟು problem solving skill, analytical skills, okay, ಇದೆಲ್ಲ ಮೇಜರ್ ಆಗಿ ಇರಬೇಕಾಗತ್ತೆ. ಆಮೇಲೆ digital marketing never ending learning process ಆಗಿರೋದ್ರಿಂದ ಸೊ ಇಲ್ಲಿ ಕಲಿಯುವಂಥದ್ದು ನೆವರ್ ಎಂಡಿಂಗ್ ಆಗಿರುತ್ತೆ. ಸೊ ನಿಮ್ಮ ಒಂದು ಕ್ಯೂರಿಯಾಸಿಟಿ, ಇಂಟ್ರೆಸ್ಟ್ ಡೌನ್ ಆಗಬಾರ್ದು, ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಎಲ್ಲ ಸ್ಕಿಲ್ಸ್ಗಳು ಬೇಸಿಕ್ ಸ್ಕಿಲ್ ಅಂದರೆ ನೀವು ಎವ್ರಿ ಟೈಮ್ ನೀವು ಲರ್ನಿಂಗ್ ನಿಮ್ಮ ಒಂದು ಇಂಟ್ರೆಸ್ಟ್ ಇದೆ, ಪ್ಯಾಷನ್ ಇದೆ, ಕ್ಯೂರಿಯಾಸಿಟಿ ಇದೆ, ವಸ್ತು ಥಿಂಗ್ಸ್ಗಳನ್ನ ಕಲಿಯುವಂಥ ಒಂದು ಕ್ಯೂರಿಯಾಸಿಟಿ ಇದೆ ಅಂತ ಆದರೆ ನೀವು ಡಿಜಿಟಲ್ ಮಾರ್ಕೆಟಿಂಗ್ ಅನ್ನು ಕಲಿಬೋದಾಗಿದೆ. ಓಕೆ, ಸೊ ಇವಾಗ coming to step by step road map. So first ತುಂಬ ಇಂಪಾರ್ಟೆಂಟ್ ಆದ ಸ್ಟೆಪ್ ಏನು ಅಂತ ನೋಡೋಣ. ಸೊ ಫಸ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಸ್ಟೆಪ್ಸ್. ಸೊ ಫಸ್ಟ್ ಥಿಂಗ್ ಏನಂದರೆ, ಫಸ್ಟ್ ನಿಮಗೆ ಒಂದು ಬಿಸ್ನೆಸ್ ಅಂದ್ರೇನು, ಬಿಸ್ನೆಸ್ನ ಕೆಲವೊಂದು ಫಂಡಮೆಂಟಲ್ಸ್ಗಳು, ಕಸ್ಟಮರ್, ಪ್ರಾಫಿಟ್, ಲಾಸ್, ಮಾರ್ಕೆಟಿಂಗ್, ಈ ಎಲ್ಲ ಬೇಸಿಕ್ ಥಿಂಗ್ಸ್ಗಳು ನಿಮಗೆ ಗೊತ್ತಿರಬೇಕು. ಯಾಕಂದರೆ ನಾವಿಲ್ಲಿ ಏನು ಮಾಡ್ತಾ ಇರೋದು, ಯಾವುದೇ ಒಂದು ಬಿಸ್ನೆಸ್ನ ಆನ್ಲೈನ್ನಲ್ಲಿ ತರುವಂಥದ್ದು. ಸೊ ಆದ್ದರಿಂದ ಬಿಸ್ನೆಸ್ನ ಫಂಡಮೆಂಟಲ್ಸ್ಗಳು ನಮಗೆ ಗೊತ್ತಿರಬೇಕಾಗತ್ತೆ. ಓಕೆ, ಆಮೇಲೆ ಸೋಷಿಯಲ್ ಮೀಡಿಯಾ ಆಲ್ಗರಿಥಮ್ ಯಾವ ರೀತಿ ವರ್ಕ್ ಆಗುತ್ತೆ ಅದರ ಒಂದು ಬೇಸಿಕ್ ನಾಲೆಜ್ ನಮಗೆ ಬೇಕಾಗತ್ತೆ. ಸೊ ನಾವು ಇಲ್ಲಿ ಬಿಸ್ನೆಸ್ಸಲ್ಲಿ ಮೇಜರಾಗಿ ನಾವು ಏನು ಮಾಡ್ತಾ ಇದ್ದೇವೆ, ಆನ್ಲೈನಲ್ಲಿ ಲೀಡ್ಸ್ಗಳನ್ನ ಜನರೇಟ್ ಮಾಡ್ತಾ ಇದ್ದೇವೆ. ಸೊ ಅದರಿಂದ ಕಸ್ಟಮರ್ ಸೈಕಾಲಜಿ, ಬೈಯಿಂಗ್ ಪರ್ಸೋನಾ, ಈ ಎಲ್ಲ ಕೆಲವು ಸ್ಕಿಲ್ಸ್ಗಳು ನಮಗೆ ಗೊತ್ತಿರಬೇಕು. ಸೊ ಇದನ್ನೆಲ್ಲ ನಾವು ಮೇಜರಾಗಿ ಹೇಗೆ ಮಾಡ್ಬೋದು? ಸಪೋಸ್ ನೀವು ಕಾಮರ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿದ್ದೀರಾ, BBM business background, MBA ಬ್ಯಾಕ್ಗ್ರೌಂಡಿಂದ ಬಂದಿದ್ರೆ ನಿಮ್ಗೆ ಇದೆಲ್ಲ ಸ್ಕಿಲ್ಸ್ಗಳು ಆಲ್ರೆಡಿ ಇರುತ್ತೆ. ಅಲ್ದಿದ್ರೆ ನೀವು ಈ ರಿಲೇಟೆಡ್ ಬುಕ್ಸ್ಗಳನ್ನ ಓದ್ಬೋದು, ಇಲ್ಲದಿದ್ದರೆ ಹಾಟ್ಸ್ಪಾಟ್ ಈ ರೀತಿ ಕೆಲವು ಸೈಟ್ಸ್ಗಳಿದೆ. ಓಕೆ, ಬ್ಲಾಗ್ಸ್ ಗೂಗಲಿಂದ ಸರ್ಚ್ ಮಾಡಿಕೊಂಡು ನೀವು ಇನ್ಫಾರ್ಮೇಷನ್ಸ್ಗಳನ್ನ ಕಲೆಕ್ಟ್ ಮಾಡ್ಕೋಬೋದು, ಇಲ್ಲ ಅದಕ್ಕೆ ರಿಲೇಟ್ ಆಗಿರುವ ಬುಕ್ಸ್ಗಳು ಸಿಗುತ್ತೆ. ಸೊ ಅದನ್ನು ನೀವು ಓದ್ಕೊಂಡು ಒಂದು ಜನರಲ್ ನಾಲೆಜನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಇದು ಫಂಡಮೆಂಟಲ್ಸು, ಇದು ನಿಮ್ಮ ಇನಿಷಿಯಲ್ ಫೌಂಡೇಶನ್ ಆಗಿರುತ್ತೆ, ಇದನ್ನು ನೀವು ಮಾಡ್ಕೋಬೇಕು. ಸೊ ಅದ್ರ ನಂತರ ನೆಕ್ಸ್ಟ್ ಮೇಜರ್ ಥಿಂಗ್ಸ್ಗಳು ಏನು? ಸೊ ಮೇಜರ್ ಆಗಿ ಇವಾಗ ನಾವು ಟೆಕ್ನಿಕಲ್ ಆಗಿ ಏನನ್ನ ಮೇಜರ್ ಆಗಿ ಕಲಿಬೇಕು ಅನ್ನುವಂಥದ್ದು. ಸೊ ಡಿಜಿಟಲ್ ಮಾರ್ಕೆಟಿಂಗ್ ಅನ್ನುವಂಥದ್ದು ಒಂದು ವೈಡ್ ಕಾನ್ಸೆಪ್ಟ್ ಆಗಿರೋದ್ರಿಂದ ನಾವು ಫಸ್ಟ್ ಫಂಡಮೆಂಟಲ್ ಟೆಕ್ನಿಕಲ್ ಸ್ಕಿಲ್ಸ್ಗಳನ್ನ ಕಲಿಯೋಣ. ಅದರಲ್ಲೂ ಮೇಜರ್ ಆಗಿ 4 ಮೇಜರ್ ಮಾಡ್ಯೂಲ್ಸ್ಗಳಿದೆ ಡಿಜಿಟಲ್ ಮಾರ್ಕೆಟಿಂಗಲ್ಲಿ. ಅದರಲ್ಲಿ ಬಂದ್ಬಿಟ್ಟು first social media marketing ಅಂದ್ರೆ ಏನು, SMM ಅಂತ ಹೇಳ್ತಾರೆ. ಸೊ ಇದನ್ನ ಕಲಿಯುವಂಥದ್ದು. Search engine optimisation, social media marketing ಅಂದ್ರೆ ಇವಾಗ ನೋಡಿ, ಯಾವುದೇ ಒಂದು social media platform, Facebook, Instagram, YouTube, LinkedIn, ಈ ರೀತಿ ಮೋರ್ ದೆನ್ 40 ಪ್ಲಾಟ್ಫಾರ್ಮ್ಸ್ಗಳಿದೆ. ಬಿಸ್ನೆಸ್ನ ಒಂದು ಅವರ ಒಂದು ನೇಚರ್ನ ಬೇಸಿಸಲ್ಲಿ ಕೆಲವು ಪ್ಲಾಟ್ಫಾರ್ಮ್ಸ್ಗಳಲ್ಲಿ ಅವರು ಆಕ್ಟಿವ್ ಆಗಿ ಅವರ ಪ್ರಮೋಷನ್ಸ್ ಅನ್ನು ಮಾಡಬೇಕು. ಸೊ ಇದು ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಆಗಿರುತ್ತೆ. ಅದರ ನಂತರ SEO, search engine optimisation. ಇವಾಗ ಯಾವುದೇ ಒಂದು ಬಿಸ್ನೆಸ್ ಅವರ ಒಂದು ವೆಬ್ಸೈಟ್ ಇರ್ಬೋದು, ಇಲ್ಲ ಅವರ ಒಂದು ಡೀಟೇಲ್ಸ್ ಇರ್ಬೋದು, ಸರ್ಚಲ್ಲಿ ಟಾಪಲ್ಲಿ ಬರಬೇಕು. ಸೊ ನಾವು ಯಾವುದೇ ಒಂದು ಗೂಗಲ್ ಸರ್ಚ್ ಇರ್ಬೋದು, ಇಲ್ಲ ಯಾವುದೇ ಒಂದು ಬೇರೆ ಪ್ಲಾಟ್ಫಾರ್ಮ್ಸಲ್ಲಿ ಹೋಗಿ ಸರ್ಚ್ ಮಾಡಿದಾಗ ಯಾರ್ದು ಬಿಸ್ನೆಸ್ ಲಿಸ್ಟಿಂಗ್ ಟಾಪಲ್ಲಿ ಬರುತ್ತೆ, ಅವ್ರನ್ನ ನಾವು ಕಾಂಟ್ಯಾಕ್ಟ್ ಆಗ್ತೇವೆ. ಸೊ ಆದ್ರಿಂದ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ನ ಹೈ ಡಿಮ್ಯಾಂಡಲ್ಲಿರುವಂಥ ಒಂದು ಜಾಬ್ ಪ್ರೊಫೈಲ್. ಸೊ ಇದು ತುಂಬ ಬ್ರಾಡರ್ ಆದ ಸೆಗ್ಮೆಂಟ್, ಇಲ್ಲಿ ಇದರಲ್ಲಿ ಕಲೀಲಿಕ್ಕೆ ತುಂಬ ಇದೆ. ಸೊ ಸರ್ಚ್ ಇಂಜಿನ್ ಆಪ್ಟಿಮೈಸೇಷನ್ ಅನ್ನುವಂಥದ್ದೇ ಒಂದು ದೊಡ್ಡ ಸ್ಪೆಷಲೈಸೇಷನ್ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ. ಸೊ ಇದಕ್ಕೆ ತುಂಬ ಬೇಡಿಕೆ ಇದೆ. ಬಟ್ ಇಲ್ಲಿ ನಾವು ಒಂದು ಫಂಡಮೆಂಟಲ್ SEO ಅನ್ನು ಕಲಿಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು Google Ads, SEM ಅಂತ ಹೇಳ್ತಾರೆ. Google Ads ಅನ್ನು ಹೇಗೆ ರನ್ ಮಾಡುವಂಥದ್ದು, ಸೆಟಪ್ ಮಾಡುವಂಥದ್ದು. ಆಮೇಲೆ ಫೋರ್ತ್ ಮೇಜರ್ ಮಾಡ್ಯೂಲ್ ಬಂದ್ಬಿಟ್ಟು content marketing. So content marketing ಹೇಗೆ ಮಾಡುವಂಥದ್ದು, ಇದು ನಾವು ಮೇಜರ್ ಆಗಿ ಕಲಿಬೇಕು. ಸೊ ಅದು ಬಿಟ್ಟು ನಮಗೆ ಬೇರೆ ಆಪ್ಷನಲ್ಸ್ ಅಂದರೆ ಇದು ಮೇಜರ್ ಫೋರ್ ಮಾಡ್ಯೂಲ್ಸ್ ಕಲಿಬೇಕು. ಅದ್ರ ಜೊತೆ ಇಮೇಲ್ ಮಾರ್ಕೆಟಿಂಗ್, ಕೆಲವೊಂದು ಆಟೋಮೇಷನ್ ಟೂಲ್ಸ್ಗಳನ್ನ ಕಲಿಯುವಂಥದ್ದು. ಇವಾಗ ನಾವು ನೋಡಿರ್ತೇವೆ, ನಮಗೆ ನಾವು ಯಾವುದಾದ್ರೂ ಒಂದು ಶೋರೂಮ್ಗೆ ಹೋದಾಗ ನಮ್ಗೆ ಆಟೋಮೆಟಿಕ್ ಆಗಿ ಮೆಸೇಜಸ್ ಬರುತ್ತೆ. ಎವ್ರಿ ಆಲ್ಟರ್ನೇಟಿವ್ ಡೇಸ್ ನಮಗೆ ರಿಮೈಂಡರ್ ಮೆಸೇಜಸ್ಗಳು ಬರುತ್ತೆ. ಮತ್ತು ಇವಾಗ ಕೆಲವೊಂದು ಬ್ರ್ಯಾಂಡ್ ಇದ್ದು ನಾವು ಕಸ್ಟಮರ್ ಕೇರ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಮೆಸೇಜಸ್ ಫಸ್ಟ್ ನಮಗೆ ನಾವು ಮೆಸೇಜ್ ಮಾಡಬೇಕು, ಅದಕ್ಕೆ ಅದು ರಿಪ್ಲೈ ಮಾಡುತ್ತೆ. ಓಕೆ, ಸೊ ಇದೆಲ್ಲ ಆಟೋಮೇಷನ್ ಟೂಲ್ಸ್ಗಳನ್ನ ಯೂಸ್ ಮಾಡಿ ಆಗುವಂಥದ್ದು. ಸೊ ಆಟೋಮೇಷನ್ ಟೂಲ್ಸ್ಗಳನ್ನ ಮೇಜರ್ ಆಗಿ ಕಲಿಬೇಕು. ಅದರಲ್ಲಿ ಮೇಲ್ ಚಿಂಪ್, ಹಬ್ ಸ್ಪಾಟ್ ಅಂತ ಇದೆ, ಇದನ್ನ ಮೇಜರ್ ಆಗಿ ಕಲಿಯುವಂಥದ್ದು. ಆಮೇಲೆ ವೆಬ್ಸೈಟ್, ಸಿಂಪಲ್ ಆದ ವೆಬ್ಸೈಟ್ ಅನ್ನು ಬಿಲ್ಡ್ ಮಾಡಲಿಕ್ಕೆ ಕಲಿತ್ರೆ ತುಂಬ ಒಳ್ಳೆಯದು. ಇದರಿಂದನೇ ನೀವು ಅರ್ನಿಂಗ್ ಅನ್ನು ಮಾಡ್ಬೋದು. ಇವಾಗ ನೋಡಿ, ಯಾವುದೇ ಒಂದು ಸಿಂಗಲ್ 4 ಪೇಜಸ್ ವೆಬ್ಸೈಟ್ಗೆ ಮಿನಿಮಮ್ 8,000 to 15,000 ಈ ರೀತಿ ಕಾಸ್ಟ್ ಇರುತ್ತೆ. ಓಕೆ, ಸೊ ನೀವು ಇದನ್ನ ಯಾವುದೇ ಕೋಡಿಂಗ್ ನಾಲೆಜ್ ಇಲ್ಲದೆ ವರ್ಡ್ ಪ್ರೆಸ್ನ ಯೂಸ್ ಮಾಡ್ಕೊಂಡು ನೀವು ವೆಬ್ಸೈಟ್ನ ಬಿಲ್ಡ್ ಮಾಡ್ಬೋದು. ಸೊ ಇದರಿಂದನೂ ನೀವು ಇನ್ಕಮ್ ಜನರೇಟ್ ಮಾಡ್ಕೋಬೋದು. ಅಗೇನ್ ನೀವು ಇನಿಷಿಯಲಿ ನಿಮ್ಮ ಟೆಕ್ನಿಕಲ್ ಸ್ಕಿಲ್ಸಲ್ಲಿ ವರ್ಡ್ ಪ್ರೆಸ್ಸನ್ನು ಕಲೀರಿ. ಅದು ಬಿಟ್ಟು ಕೆಲವೊಂದು ಡಿಸೈನಿಂಗ್ ಸಾಫ್ಟ್ವೇರ್ಗಳಾಗಿರುವಂಥ ಎಕ್ಸಾಂಪಲ್ಗೆ ಕ್ಯಾನ್ವಾ, ಓಕೆ, ಇದನ್ನು ಕಲೀರಿ. ಫೋಟೋಶಾಪ್, ಓಕೆ, ಇದು ನಿಮಗೆ ಮೇಜರ್ ಆಗಿ ಸೋಷಲ್ ಮೀಡಿಯಾ ಪೋಸ್ಟ್ ಡಿಸೈನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೋಷಲ್ ಮೀಡಿಯಾ ಪೋಸ್ಟ್ ಡಿಸೈನಲ್ಲಿ ಇದು ಮೇಜರ್ ಆಗಿ ಹೆಲ್ಪ್ ಮಾಡುತ್ತೆ. ಅಗೇನ್ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡೇ ತುಂಬ ಜನ ಅರ್ನಿಂಗ್ ಮಾಡ್ತಾ ಇದ್ದಾರೆ. ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿನ ಕಾಂಟ್ಯಾಕ್ಟ್ ಆಗ್ಬೋದು, ಇಲ್ಲ ಬಿಸ್ನೆಸ್ ಪೀಪಲ್ನ ಕಾಂಟ್ಯಾಕ್ಟ್ ಆಗ್ಬೋದು. ಅವ್ರಿಗೆ ರೆಗ್ಯುಲರ್ ಆಗಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಅವರು ರನ್ ಮಾಡಬೇಕು, ಆ್ಯಡ್ಸ್ನ ರನ್ ಮಾಡಬೇಕು. ಅದಕ್ಕೆ ಮೇಜರ್ ಆಗಿ ಪೋಸ್ಟ್ಗಳು ಬೇಕು. ಸೊ ಅದನ್ನು ನೀವು ಕೆಲವು ಕ್ಯಾನ್ವಾ ಆರ್ ಫೋಟೋಶಾಪ್ ಈ ರೀತಿ ಡಿಸೈನಿಂಗ್ ಟೂಲ್ಸ್ನ ಕಲ್ತ್ರೆ ನೀವು ಇಲ್ಲಿ ಡಿಸೈನ್ ಮಾಡಿ ಅವ್ರಿಗೆ ಪ್ರೊವೈಡ್ ಮಾಡ್ಬೋದು. ಅಗೇನ್ ಇದೊಂದು ಅರ್ನಿಂಗ್ ಅಪರ್ಚುನಿಟಿ ಆಗಿದೆ ಫ್ರೀಲಾನ್ಸಿಂಗ್ ಆಗಿ. ಓಕೆ, ಇದ್ರ ಜೊತೆ ರೀಲ್ಸ್ ಮತ್ತು ಪ್ರಾಡಕ್ಟ್ ಪ್ರಮೋಸ್ನ ಕ್ರಿಯೇಟ್ ಮಾಡುವಂಥದ್ದು, ವಿಡಿಯೋಸ್ನ ಕ್ರಿಯೇಟ್ ಮಾಡುವಂಥದ್ದು, ರೀಲ್ಸ್, ಶಾರ್ಟ್ಸ್ ಇದನ್ನ ಹೇಗೆ ಕ್ರಿಯೇಟ್ ಮಾಡುವಂಥದ್ದು, ಎಡಿಟ್ ಮಾಡುವಂಥದ್ದು, ಇದನ್ನ ಕಲಿಬೋದು. ಸಪೋಸ್ ನೀವು ಮೊಬೈಲಲ್ಲಿ ನೀವು ಎಡಿಟಿಂಗ್ ಮಾಡ್ತೀರಂತಾದರೆ ಕ್ಯಾಪ್ ಕಟ್ ಅಂತ ಇದೆ, ಕ್ಯಾಪ್ ಕಟ್, VN ಈ ಟೂಲ್ಸ್ ಯೂಸ್ ಮಾಡಿಕೊಂಡು ಕೈನ್ ಮಾಸ್ಟರ್, ಈ ರೀತಿ ತುಂಬ ಮೊಬೈಲ್ ವಿಡಿಯೋ ಎಡಿಟಿಂಗ್ ಅಪ್ಲಿಕೇಶನ್ಸ್ಗಳಿದೆ, ಕೈನ್ ಮಾಸ್ಟರ್, ಇದನ್ನೆಲ್ಲ ಯೂಸ್ ಮಾಡ್ಕೊಂಡು ನೀವು ಕಲಿಬೋದು. ಇಲ್ಲ ಪ್ರೊಫೆಷ್ನಲ್ ಆಗಿ ನೀವು ಎಡಿಟಿಂಗ್ ಅನ್ನು ಕಲಿತೀರಂತ ಆದರೆ Premiere Pro, Adobe Premiere Pro, DaVinci Resolve, okay, ಇದೆಲ್ಲ ಕೆಲವು ಮೇಜರ್ ಟೂಲ್ಸ್ಗಳು. ಫೈನಲ್ ಕಟ್ ಪ್ರೋ, ಇದನ್ನ ಯೂಸ್ ಮಾಡ್ಕೊಂಡು ನೀವು ಪ್ರೊಫೆಷ್ನಲ್ ಆಗಿ ರೀಲ್ಸ್, ಶಾರ್ಟ್ಸ್ ಎಡಿಟಿಂಗ್ ಅನ್ನು ಕಲಿಬೋದು. ಇದೆಲ್ಲ ಕೆಲವು ಅಡಿಷನಲ್ ಸ್ಕಿಲ್ಸ್ಗಳು ಯಾವುದು ಕಲ್ತ್ರೆ ಒಳ್ಳೆಯದು. ಓಕೆ, ಸೊ ಇದು ಸೆಕೆಂಡ್ ಸ್ಟೆಪ್. ಇಲ್ಲಿ ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ ನೋಡಿ, ಇಲ್ಲಿ ಯಾವುದೇ ರೀತಿಯಾದ ನಾನು ಟೈಮ್ ಲಿಮಿಟ್ ಸೆಟ್ ಮಾಡ್ತಾ ಇಲ್ಲ. ಇವಾಗ ನೀವು ಆ್ಯಕ್ಚುಲಿ ಈ ಎಲ್ಲ ಸ್ಟೆಪ್ಸ್ ಫಂಡಮೆಂಟಲ್ಸ್ಗಳನ್ನ ನೀವು ಎಷ್ಟು ಬೇಗ ಆಗ್ತದೆ ಅಷ್ಟು ಬೇಗ ಕಲ್ತ್ರೆ ಒಳ್ಳೆಯದು. ಸೊ ನೀವು ತುಂಬ ಸೀರಿಯಸ್ ಇದ್ದೀರಾ, ಡೆಡಿಕೇಟೆಡ್ ಇದ್ದೀರಾ ಅಂತ ಮಿನಿಮಮ್ ಡೈಲಿ 8 ಅವರ್ಸ್ ಆದರೂ ಕೊಟ್ಟರೆ ನೀವು ಇದನ್ನು ಮಿನಿಮಮ್ 1 ಮಂತಲ್ಲಿ, 1.5 ಮಂತಲ್ಲಿ ನೀವು ಕಲಿಬೋದು ಈ ಎಲ್ಲ ಮೇಜರ್ ಸ್ಕಿಲ್ಸ್ಗಳನ್ನ. ಹಾಗೆ ನಾನು ಟೈಮ್ ಪೀರಿಯಡ್ ಇಲ್ಲಿ ಸೆಟ್ ಮಾಡಲ್ಲ, ಬಟ್ ಎವರೇಜ್ ಆಗಿ ಇವಾಗ ಈ ಎಲ್ಲ ಸ್ಟೆಪ್ಸ್ಗಳನ್ನ ನಾನು ಯಾವ್ದು ಹೇಳ್ತಾ ಇದ್ದೇನೆ, ಮೇಜರ್ ಆಗಿ ಒಂದು 6 ಮಂತ್ಸ್ ಆದರೂ ಬೇಕಾಗುತ್ತೆ ಎಲ್ಲ ಸ್ಕಿಲ್ಸ್ಗಳನ್ನ ಕಲೀಲಿಕ್ಕೆ. ಬಟ್ ನೀವು ತುಂಬ ಡೆಡಿಕೇಟ್ ಇದ್ದೀರಾ, ಡೈಲಿ 8 ಅವರ್ಸ್ ಆದರೂ ಕೊಡ್ತಾ ಇದ್ದೀರಾ ಅಂತಂದ್ರೆ 3 ಮಂತ್ಸಲ್ಲೂ ಕಲಿಬೋದು. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಇವಾಗ ನೆಕ್ಸ್ಟ್ ಸ್ಟೆಪ್ಸ್ ಬಂದ್ಬಿಟ್ಟು ಇವಾಗ ನಾವೇನು ಕಲ್ತಿದ್ದೇವೆ ಅದನ್ನ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ನೋಡಿ, ನಾವು ಸ್ಕೂಲ್ ಕಾಲೇಜಲ್ಲಿ ಇದ್ದಾಗ ಒಂದೊಂದು ವರ್ಷ ಡೆಸ್ಕಲ್ಲಿ ಕೂತ್ಕೊಂಡು ಥಿಯರಿ ಓದ್ಕೊಂಡು ಎಕ್ಸಾಮ್ ಬರ್ಕೊಂಡು ಈ ರೀತಿ ಇರಲ್ಲ. ಇಲ್ಲಿ ನೀವು ಕಲ್ತದನ್ನ ಇಂಪ್ಲಿಮೆಂಟ್ ಮಾಡಬೇಕಾಗಿರುತ್ತೆ. ಓಕೆ, ಡೇ 1 ಇಂದ ನೀವೇನು ಕಲ್ತಿದ್ದೀರಾ ಅದನ್ನು ನೀವು ಇಂಪ್ಲಿಮೆಂಟ್ ಮಾಡ್ಬೋದಾಗಿದೆ. ಯಾಕಂದರೆ ಇವಾಗ ನೀವು ಎಕ್ಸಾಂಪಲ್ಗೆ ವರ್ಡ್ ಪ್ರೆಸ್ ಕಲ್ತ ಕೂಡಲೇ ನೀವೇನು ಮಾಡ್ಬೋದು, ನಿಮ್ಮ ಒಂದು ಪೋರ್ಟ್ಫೋಲಿಯೋನ ವೆಬ್ಸೈಟ್ ಮುಖಾಂತರ ನೀವು ಬಿಲ್ಡ್ ಮಾಡ್ಬೋದು. ಇಲ್ಲದಿದ್ದರೆ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಯಾರ್ದಾದ್ರೂ ವೆಬ್ಸೈಟ್ ಬೇಕಂತಿದ್ರೆ ನೀವು ಬಿಲ್ಡ್ ಮಾಡ್ಬೋದು. ಸೊ ಏನೆಲ್ಲ ಕಲಿತಾ ಹೋಗ್ತೀರಾ ಅದನ್ನು ಡೈರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತಾ ಹೋಗೋದು ತುಂಬ ಇಂಪಾರ್ಟೆಂಟ್. ಇಲ್ಲಿ ನೀವು 3 ತಿಂಗಳು, 6 ತಿಂಗಳು, 1 ವರ್ಷ ಡಿಜಿಟಲ್ ಮಾರ್ಕೆಟಿಂಗ್ ಟ್ರೈನಿಂಗ್ ಆದಮೇಲೆ ನಾನು ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡ್ತೇನೆ ಜಾಬಲ್ಲಿ, ಈ ರೀತಿ ನಡೆಯಲ್ಲ. ಇದು important. So build practical skill. ನೀವೇನು ಕಲ್ತಿದ್ದೀರಾ ಅದನ್ನ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡಬೇಕು. ಯಾವ ರೀತಿ? ಇವಾಗ ತುಂಬ ಡಿಮ್ಯಾಂಡಲ್ಲಿ ಇರುವಂಥದ್ದು ಏನು? ಸೊ ನಿಮಗೆ ಫೇಸ್ಬುಕ್ಕು ಆರ್ ಎಲ್ಸ್ ಇನ್ಸ್ಟಾಗ್ರಾಮಲ್ಲಿ ಆ್ಯಡ್ ಕ್ಯಾಂಪೇನ್ ಯಾವ ರೀತಿ ಸೆಟ್ ಮಾಡುವಂಥದ್ದು, ಮೆಟಾ ಆ್ಯಡ್ ಕ್ಯಾಂಪೇನ್ ಯಾವ ರೀತಿ ಸೆಟ್ ಮಾಡೋದು, ಸಕ್ಸಸ್ಫುಲ್ ಆಗಿ ಯಾವ ರೀತಿ ಒಂದು ಕ್ಯಾಂಪೇನ್ನ ರನ್ ಮಾಡುವಂಥದ್ದು. ಸೊ ನೀವು ಯಾವುದೇ ಒಂದು ಬಿಸ್ನೆಸ್ ಇರ್ಬೋದು, ಸೊ ಇದನ್ನು ಮಾಡಿಕೊಡುವಂಥದ್ದು. ಆಮೇಲೆ ವೆಬ್ಸೈಟನ್ನು ವರ್ಡ್ ಪ್ರೆಸ್ ಮುಖಾಂತರ ಬಿಲ್ಡ್ ಮಾಡುವಂಥದ್ದು, ಇದನ್ನು ಯಾರು ಸಹ ಮಾಡ್ಬೋದು, ತುಂಬ ಈಸಿ ಇದೆ, ಕೋಡಿಂಗ್ ಬೇಕಂತಿಲ್ಲ. ಓಕೆ, ನೀವು ಕಂಪ್ಯೂಟರ್ ಸೈನ್ಸ್, ಇನ್ಫಾರ್ಮೇಷನ್ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಇರಬೇಕಂತಿಲ್ಲ, ಯಾರು ಸಹ ಮಾಡ್ಬೋದು. ಅದರ ನಂತರ ಯಾವುದೇ ಒಂದು ಬ್ಲಾಗ್ ಇರ್ಬೋದು, ಆರ್ಟಿಕಲ್ನ ಬರೆದು ಅದನ್ನು ಗೂಗಲಲ್ಲಿ ಯಾವ ರೀತಿ ರ್ಯಾಂಕಿಂಗ್ನ ತರಿಸುವಂಥದ್ದು, ಇಂಪ್ರೂವ್ಮೆಂಟ್ ಮಾಡುವಂಥದ್ದು, ಇದನ್ನು ನೀವು ಮಾಡಬೇಕು, ಪ್ರಾಕ್ಟಿಕಲ್ ಆಗಿ ಮಾಡಬೇಕು. ಮತ್ತು ಒಂದು ಯಾವುದೇ ಒಂದು ಆ್ಯಡ್ ಗೂಗಲ್ ಅಲ್ಲಿ ಆ್ಯಡ್ಸ್ನ ಒಂದು 100-200 ಬಜೆಟ್ ಇಟ್ಬಿಟ್ಟು ಸಕ್ಸಸ್ಫುಲ್ ಆಗಿ ಯಾವ ರೀತಿ ರನ್ ಮಾಡುವಂಥದ್ದು, ಇದನ್ನು ಕಲಿಬೇಕು. ಆಮೇಲೆ ನಾನು ಅವಾಗನೇ ಹೇಳಿದಾಗೆ ಕ್ಯಾನ್ವಾದಲ್ಲಿ ಬಿಸ್ನೆಸ್ನ ಪೋಸ್ಟ್ಗಳನ್ನ ಡಿಸೈನ್ ಮಾಡಬೇಕು. ಒಂದು 10ರಿಂದ 20 ಡಿಸೈನ್ಸ್ ನೀವು ಓನ್ ಆಗಿ ಮಾಡಿರುವಂಥ ಡಿಸೈನ್ ಪೋಸ್ಟ್ಗಳು ನಿಮ್ಗೆ ಇರಬೇಕು. ಸೊ ಕ್ಯಾನ್ವಾದಿಂದ ನೀವು ಅದನ್ನು ಮಾಡ್ಕೋಬೋದು. ಆಮೇಲೆ ಯೂಟ್ಯೂಬ್ ಶಾರ್ಟ್ಸ್ಗಳನ್ನ ಕ್ರಿಯೇಟ್ ಮಾಡುವಂಥದ್ದು, ರೀಲ್ಸ್ಗಳನ್ನ ಕ್ರಿಯೇಟ್ ಮಾಡಿರಬೇಕು. ಸೊ ಇದೆಲ್ಲ ಸ್ಕಿಲ್ಸ್ಗಳು ಪ್ರಾಕ್ಟಿಕಲ್ ಆಗಿ ನಿಮ್ಮ ತುಂಬ ನೀವೇನು ಕಲ್ತಿದ್ದೀರಾ ಅದನ್ನು, ಅದರಲ್ಲಿ ನಿಮಗೆ ನಿಮ್ಮ ಒಂದು ಸ್ಕಿಲ್ ಸ್ಟ್ರಾಂಗ್ ಆಗುತ್ತೆ. ಓಕೆ, ಸೊ ಇದು ನಿಮ್ಮ ಪೋರ್ಟ್ಫೋಲಿಯೋ ಕ್ರಿಯೇಟ್ ಮಾಡಲಿಕ್ಕೆ ಇದು ಬೇಕಾಗಿರೋದ್ರಿಂದ ಪ್ರಾಕ್ಟಿಕಲ್ ಆಗಿ ಇಂಪ್ಲಿಮೆಂಟ್ ಮಾಡ್ತಾ ಹೋಗಿ. ಸೊ ತುಂಬ ಜನ ಸ್ಟೂಡೆಂಟ್ಸು ನಾನು ನೋಡಿದ್ದೇನೆ. ಸೊ ಅವ್ರು ಏನಂದರೆ ಬರೀ ಥಿಯರಿ ಥಿಯರಿ ಮೇಲೆ ಡಿಪೆಂಡ್ ಆಗಿರ್ತಾರೆ. ಅವ್ರಿಗೊಂದು ಆ್ಯಡ್ ಹೇಗೆ ರನ್ ಮಾಡೋದು ಗೊತ್ತಿರಲ್ಲ, ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಸೆಟಪ್ ಹೇಗೆ ಮಾಡೋದು ಗೊತ್ತಿಲ್ಲ, SEO ranking ಹೇಗೆ ಇಂಪ್ರೂವ್ಮೆಂಟ್ ಮಾಡೋದು ಗೊತ್ತಿರಲ್ಲ. ಸೊ ಈ ರೀತಿ ಆಗಲ್ಲ. ಸೊ ಇಲ್ಲಿ ನೀವೇನು ಕಲಿತೀರಾ ಅದು ಪ್ರಾಕ್ಟಿಕಲ್ ಆಗಿ ನೀವು ಇಂಪ್ಲಿಮೆಂಟ್ ಮಾಡಬೇಕಾಗಿರುತ್ತೆ. ಓಕೆ, ಅದು third step. Next fourth step ಬಂದ್ಬಿಟ್ಟು, ಇವಾಗ ನಾವು ಏನು ಪ್ರಾಕ್ಟಿಕಲ್ ಆಗಿ ಕ್ರಿಯೇಟ್ ಮಾಡಿದ್ದೇವೆ, ವರ್ಕ್ ಮಾಡಿದ್ದೇವೆ, ಅದರದ್ದೊಂದು ಪೋರ್ಟ್ಫೋಲಿಯೋನ ನಾವು ಕ್ರಿಯೇಟ್ ಮಾಡಬೇಕು. ಸೊ ಇವಾಗ ಪೋರ್ಟ್ಫೋಲಿಯೋ ಅಂದ್ರೇನು? ಕ್ರಿಯೇಟಿವ್ ಇಂಡಸ್ಟ್ರಿಯಲ್ಲಿ ರೆಸ್ಯೂಮೆನ ಪೋರ್ಟ್ಫೋಲಿಯೋ ಅಂತ ಹೇಳ್ತಾರೆ. ಎಲ್ಲಿ ನಿಮ್ಮ ಮಾರ್ಕ್ಸ್ ಆಗಲಿ ಸರ್ಟಿಫಿಕೇಟ್ ಆಗಲಿ ಅದಕ್ಕೆ ತುಂಬ ಲೀಸ್ಟ್ ಪ್ರಾಮುಖ್ಯತೆ ಕೊಡ್ತಾರೆ. ನೀವೇನು ವರ್ಕ್ ಮಾಡಿದ್ದೀರಾ, ಆ ವರ್ಕಿಂದ ಯಾವ ರೀತಿ ರಿಸಲ್ಟ್ ಬಂದಿದೆ, ಕ್ಲೈಂಟ್ ಗೇನ್ ರಿಸಲ್ಟ್ ಬಂದಿದೆ, ಇದನ್ನ ಮೇಜರ್ ಆಗಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೀವು ಪೊಟ್ರೇ ಮಾಡಬೇಕು, ಡಿಸ್ಪ್ಲೇ ಮಾಡಬೇಕು. ಇದು ನಿಮ್ಮ ಈ ಪೋರ್ಟ್ಫೋಲಿಯೋದಿಂದನೇ ನಿಮಗೆ ಜಾಬ್, ಫ್ರೀಲ್ಯಾನ್ಸಿಂಗ್ ವರ್ಕ್ ಇರ್ಬೋದು, ಇದೆಲ್ಲ ಸಿಗುವಂಥದ್ದು. ಸೊ ಪೋರ್ಟ್ಫೋಲಿಯೋದಲ್ಲಿ ನೀವು ಮೇಜರ್ ಆಗಿ ಏನು, ನೀವೇನು ಡಿಸೈನ್ಸ್ಗಳನ್ನ ಮಾಡಿದ್ದೀರಾ, ಇವಾಗ ಕ್ಯಾನ್ವಾ ಇರ್ಬೋದು, ಫೋಟೋಶಾಪ್ ಯೂಸ್ ಮಾಡ್ಬೋದು, ಏನು ಡಿಸೈನ್ಸ್ಗಳನ್ನ ಮಾಡಿದ್ದೀರಾ ಅದನ್ನು ನೀವು ಮೇಜರ್ ಆಗಿ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ತೋರಿಸ್ಬೇಕು. ಆಮೇಲೆ ನೀವೇನು ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ಸ್ಗಳನ್ನ, ಆ್ಯಡ್ಸ್ನ ರನ್ ಮಾಡಿದ್ದೀರಾ, ಆ್ಯಡ್ಸ್ ಇದ್ದು ಸ್ಕ್ರೀನ್ ಶಾಟ್ಸ್ಗಳು, ಓಕೆ, ಅದನ್ನು ನೀವು ಅಟ್ಯಾಚ್ ಮಾಡಬೇಕು. ವೆಬ್ಸೈಟ್ ಬಿಲ್ಡ್ ಮಾಡಿರ್ತೀರಲ್ಲ, ಆ ವೆಬ್ಸೈಟ್ನ ನೀವು ಲಿಂಕ್ನ ಹಾಕಿರ್ಬೋದು ಪೋರ್ಟ್ಫೋಲಿಯೋದಲ್ಲಿ. ಮತ್ತು ಯಾವುದೇ ಒಂದು ಬಿಸ್ನೆಸ್ಸಿಗೆ SEO ಮಾಡಿದರೆ ಆ SEOದು ಇಂಪ್ರೂವ್ಮೆಂಟ್ ಆಗಿರುವಂಥ ರಿಸಲ್ಟ್ನ ಒಂದು ಸ್ಕ್ರೀನ್ ಶಾಟ್ ರಿಪೋರ್ಟ್ನ ನೀವು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಅಟ್ಯಾಚ್ ಮಾಡಿ. ಓಕೆ, ಗೂಗಲ್ ಅನಾಲಿಟಿಕ್ಸ್ ಇದ್ದು ರಿಪೋರ್ಟ್. ಆಮೇಲೆ ನೀವು ಯಾವುದಾದ್ರೂ ಕ್ಲೈಂಟಿಗೆ ವರ್ಕ್ ಮಾಡಿದರೆ ಆ ಕ್ಲೈಂಟ್ ಇದ್ದು ಕಂಪ್ಲೀಟ್ ವರ್ಕ್ನ ರೆಕಾರ್ಡ್ ಮಾಡಿ ಅದನ್ನು ಒಂದು ಆರ್ಟಿಕಲ್ ಥರ ಮಾಡಿ, ಇಲ್ಲ ಒಂದು ಪ್ರಾಪರ್ ಆದ ಒಂದು ವೇ ಅಲ್ಲಿ ನೀವು ಕಂಪ್ಲೀಟ್ ಆಗಿ ಆ ಕ್ಲೈಂಟಿಗೆ ಏನೆಲ್ಲ ವರ್ಕ್ ಮಾಡಿದ್ದೀರಾ, ಯಾವ ರೀತಿ ರಿಸಲ್ಟ್ ಬಂದಿದೆ, ಇಲ್ಲ ಕ್ಲೈಂಟಿಂದ ಟೆಸ್ಟಿಮೋನಿಯಲ್ ವಿಡಿಯೋ ಇಲ್ಲ ರಿಟರ್ನ್ ರಿವ್ಯೂಸ್ಗಳನ್ನ ತಗೊಂಡು, ಅಂದರೆ ನಿಮ್ಮ ವರ್ಕಿಂದ ಅವ್ರು ಯಾವ ರೀತಿ ಸ್ಯಾಟಿಸ್ಫೈ ಆಗಿದ್ದಾರೆ, ಈ ರೀತಿ ರಿಟರ್ನ್ ಅವ್ರ ವಿಡಿಯೋ ರಿವ್ಯೂಸ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೀವು ಮೇಜರ್ ಆಗಿ ಅಟ್ಯಾಚ್ ಮಾಡುವಂಥದ್ದು. ಇದು ತುಂಬ ಇಂಪಾರ್ಟೆಂಟ್. ಸೊ ಪೋರ್ಟ್ಫೋಲಿಯೋದಿಂದನೇ ನಿಮಗೆ ಕೆಲಸ ಸಿಗೋದು. ಸೊ ಪೋರ್ಟ್ಫೋಲಿಯೋ ಬಿಲ್ಡ್ ಮಾಡಬೇಕು. ಸೊ ಅದಾದ ನಂತರ next fifth very important step. ಇವಾಗ ನಿಮ್ಮ ಪೋರ್ಟ್ಫೋಲಿಯೋ ರೆಡಿ ಇದೆ, ನಿಮಗೆ ಪ್ರಾಕ್ಟಿಕಲ್ ಸ್ಕಿಲ್ಸ್ ನಿಮ್ಮ ಹತ್ರ ಇದೆ, ಇಲ್ಲಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ ನೀವು ಯಾವ ಸೆಗ್ಮೆಂಟಲ್ಲಿ ಹೋಗಬೇಕು ಅಂತ. ನೀವು ಕ್ಯಾಂಪೇನಿಂಗ್ ಸೆಟಪ್ ಸೆಗ್ಮೆಂಟ್ಗೆ ಹೋಗ್ಬೋದು, Google Analytics, Google Ads, SEO, designing, ಈ ರೀತಿ ತುಂಬ ಸೆಗ್ಮೆಂಟ್ಸ್ ಇದೆ. ಡಿಜಿಟಲ್ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ, ಆ ಸೆಗ್ಮೆಂಟಲ್ಲಿ ನೀವು ಹೋಗ್ಬೋದು. ಸೊ ಇವಾಗ ನಿಮಗೆ ಮೇಜರ್ ಆಗಿ ಇಲ್ಲಿ ಇವಾಗ ನಿಮ್ಮದು ಕೋರ್ಸ್ ಕಂಪ್ಲೀಟ್ ಆಗಿದೆ, ಪೋರ್ಟ್ಫೋಲಿಯೋ ರೆಡಿ ಇದೆ. ಬಟ್ ಇಲ್ಲಿ ಫಸ್ಟ್ ನೀವು ಡೈರೆಕ್ಟಾಗಿ ಹೋಗಿ ವರ್ಕಿಗೆ ಅಪ್ಲೈ ದೊಡ್ಡ ದೊಡ್ಡ ಕಂಪ್ನಿಗೆ ಅವರಲ್ಲಿ ವರ್ಕಿಗೆ ಅಪ್ಲೈ ಮಾಡೋ ಮುಂಚೆ ಸ್ವಲ್ಪ ಪ್ರಾಕ್ಟಿಕಲ್ ವರ್ಕ್ ಎಕ್ಸ್ಪೀರಿಯನ್ಸ್ ತಗೊಳ್ಳೋದು ಇಂಪಾರ್ಟೆಂಟ್. ಆದ್ದರಿಂದ ನೀವು ಇಂಟರ್ನ್ಶಿಪ್ ಮಾಡಿ. ಸೊ ಇವಾಗ ಯಾವುದೇ ಒಂದು ಇನ್ಸ್ಟಿಟ್ಯೂಟಲ್ಲಿ ಆ್ಯಕ್ಚುಲಿ ಅಲ್ಲಿ ಇಂಟರ್ನ್ಶಿಪ್ ಪ್ರೊವೈಡ್ ಮಾಡಬೇಕು ಪ್ರಾಕ್ಟಿಕಲ್. ಯಾಕಂದರೆ ಇದೆಲ್ಲ ಡಿಜಿಟಲ್ ಮಾರ್ಕೆಟಿಂಗ್ ಕ್ರಿಯೇಟಿವ್ ಸೆಗ್ಮೆಂಟಲ್ಲಿ ಅವರು ಟ್ರೈನಿಂಗ್ ಮಾತ್ರ ಕೊಟ್ಟು ಬಿಡುವುದಲ್ಲ, ಇಂಟರ್ನ್ಶಿಪ್ ಪ್ರೊವೈಡ್ ಮಾಡಬೇಕು. ಇವಾಗ ನಮ್ಮ ಇನ್ಸ್ಟಿಟ್ಯೂಟ್ RootsInstitute ನಾವು ಕ್ಲೈಂಟ್ ವರ್ಕು ಹ್ಯಾಂಡಲ್ ಮಾಡ್ತಾ ಇರೋದ್ರಿಂದ ನಾವು ನಮ್ಮ ಸ್ಟೂಡೆಂಟ್ಗೆ ಟ್ರೈನಿಂಗ್ ಪ್ರೊವೈಡ್ ಮಾಡೋದ್ರ ಜೊತೆ real time live client works ಅನ್ನು ಸಹ ಪ್ರೊವೈಡ್ ಮಾಡ್ತೇವೆ. ಸೊ ಇಲ್ಲಿ ನಾವು ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಇಂಟರ್ನ್ಶಿಪ್ ಅನ್ನು ಸಹ ಕೊಡ್ತೇವೆ. ಸೊ ಇಂಟರ್ನ್ಶಿಪ್ ಅಲ್ಲಿ ಸ್ಟೂಡೆಂಟ್ಗಳು ರಿಯಲ್ ಟೈಮ್ ಪ್ರಾಜೆಕ್ಟ್ ಮೇಲೆ ವರ್ಕ್ ಮಾಡೋದ್ರಿಂದ ಅವ್ರೇನು ಕಲ್ತಿದ್ದಾರೆ ಅದರಲ್ಲಿ ಅವ್ರಿಗೆ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ, ಅವರು ಪ್ರಾಕ್ಟಿಕಲ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ. ಸೊ ನೀವು ಆ್ಯಸ್ ಅ ಸ್ಟೂಡೆಂಟ್ ನೀವು ಎಲ್ಲಿ ಟ್ರೈನಿಂಗ್ ತಗೊಳ್ಳೋ ಅಲ್ಲಿ ಇಂಟರ್ನ್ಶಿಪ್ ಇಲ್ಲ ಅಂತ ಆದರೆ ನೀವು ಡೆಫಿನೆಟ್ ಆಗಿ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಅವ್ರನ್ನ ಅಪ್ರೋಚ್ ಆಗಿ ಅಲ್ಲಿ ಅವ್ರು ನಿಮ್ಮ ಇಂಟರ್ನ್ ಆಗಿ ತಗೊಳ್ತಾರೆ. ಓಕೆ, ಆರ್ ಎಲ್ಸ್ ನೀವು ನಿಮ್ಮ ಕಾಂಟ್ಯಾಕ್ಟಲ್ಲಿರುವ ಯಾವುದಾದ್ರೂ ಬಿಸ್ನೆಸ್ ಪರ್ಸನ್ನ ಅವ್ರನ್ನ ಕಾಂಟ್ಯಾಕ್ಟ್ ಆಗಿಬಿಟ್ಟು ಅಲ್ಲಿ ನೀವು ಇಂಟರ್ನ್ಶಿಪ್ ಆ್ಯಸ್ ಎ ಅವರ ಪ್ರಾಜೆಕ್ಟ್ನ ಹ್ಯಾಂಡಲ್ ಮಾಡಿಕೊಂಡು ಇಂಟರ್ನ್ಶಿಪ್ ಆಗಿ ನೀವು ವರ್ಕ್ ಮಾಡ್ಬೋದು. ಸೊ ಇಂಟರ್ನ್ಶಿಪ್ನ ಯಾವ ರೀತಿ ತಗೋಬೋದು? ಒಂದು ಬಂದ್ಬಿಟ್ಟು ಇಂಟರ್ನ್ಶಿಪ್ ಹೇಗೆ ಅಪ್ಲೈ ಮಾಡೋದು, ಎಲ್ಲಿ ನೀವು ಇಂಟರ್ನ್ ಆಗಿ ವರ್ಕ್ ಮಾಡ್ಬೋದು, ಯಾವ ರೀತಿ ಇಂಟರ್ನ್ಶಿಪ್ ಅನ್ನು ತಗೋಬೋದು ಅನ್ನುವಂಥದ್ದು. ಸೊ ಒಂದು ಮೇಜರ್ ಬಂದ್ಬಿಟ್ಟು ನೀವು ಯಾವುದಾದ್ರೂ ನಿಮ್ಮ ಸಿಟಿಯಲ್ಲಿ ನಿಮ್ಮ ಲೊಕೇಶನಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಇರುತ್ತೆ. ಅವರು ಡೆಫಿನೆಟ್ ಆಗಿ ಅವ್ರಿಗೆ ತುಂಬ ಜನ ಇಂಟರ್ನ್ಸ್ ಬೇಕಿರುತ್ತೆ, ಇಲ್ಲದಿದ್ರೆ ಸ್ಟಾಫ್ ಬೇಕಿರುತ್ತೆ. ನೀವು ಅಲ್ಲಿ ಅಪ್ಲೈ ಮಾಡ್ಬೋದು for free internship or else paid internship. ಅದು ಬಿಟ್ಟು ನಿಮ್ಮ ಲೋಕಲ್ ಬಿಸ್ನೆಸ್ ನ ಅಪ್ರೋಚ್ ಆಗುವಂಥದ್ದು. ನಿಮ್ಮ ಏರಿಯಾದಲ್ಲಿ ಸೆಲೂನ್ಸ್, ಪ್ರತಿಯೊಂದು ಇಂಡಸ್ಟ್ರಿಗೂ ಡಿಜಿಟಲ್ ಮಾರ್ಕೆಟಿಂಗ್ ಬೇಕಾಗಿರೋದ್ರಿಂದ ನೀವು ಈ electronic showroom, saloon, hotels, real estate, okay, ಆಮೇಲೆ ಇಂಟೀರಿಯರ್ ಡಿಸೈನರ್ಸ್ ಇರ್ಬೋದು, ಬಿಲ್ಡರ್ಸ್ ಇರ್ಬೋದು, ಫರ್ನಿಚರ್ ಶೋರೂಮ್, ಮೊಬೈಲ್ ಶೋರೂಮ್, ಈ ರೀತಿ ಬೇರೆ ಬೇರೆ ಲೋಕಲ್ ಬಿಸ್ನೆಸ್ ಇರುತ್ತೆ. ಸೊ ನೀವು ಅವ್ರದ್ದು ಪ್ರಾಜೆಕ್ಟ್ ಅವ್ರಿಗೆ ಅಪ್ರೋಚ್ ಆಗಿಬಿಟ್ಟು ಸೊ ಅವರ ಬಿಸ್ನೆಸ್ನ ಡಿಜಿಟಲ್ ಮಾರ್ಕೆಟಿಂಗನ್ನು ನೀವು ಮಾಡ್ಬೋದು. ಸೊ ಇದು ನೀವು ಲೈಕ್ 1 ಮಂತ್ ಅಟ್ಲೀಸ್ಟ್ ನೀವು ಈ ರೀತಿ ವರ್ಕ್ ಮಾಡ್ಬೋದು ಇಂಟರ್ನ್ ಆಗಿ. ಇದು ಬಿಟ್ಟರೆ ಬೇರೆ ಆಪ್ಷನ್ ಬಂದ್ಬಿಟ್ಟು ಕೆಲವೊಂದು ಫ್ರೀಲ್ಯಾನ್ಸಿಂಗ್ ಸೈಟ್ಸ್ಗಳಿದೆ, ಎಲ್ಲಿ ನಿಮಗೆ ಫ್ರೀಲ್ಯಾನ್ಸಿಂಗ್ ವರ್ಕ್ಸ್ಗಳು ಸಿಗುತ್ತೆ. ನೀವು like Fiverr, Upwork, People per Hour ಅಂತ ಇದೆ. Okay, so People per hour. Okay, ಈ ರೀತಿ ಕೆಲವು ಫ್ರೀಲ್ಯಾನ್ಸಿಂಗ್ ಸೈಟ್ಸ್ಗಳಿದೆ. ಸೊ ನೀವು ಇಲ್ಲಿ ಹೋಗ್ಬಿಟ್ಟು ಫ್ರೀಲ್ಯಾನ್ಸಿಂಗ್ ವರ್ಕಿಗೆ ಅಪ್ಲೈ ಮಾಡ್ಬೋದು. ಅಗೇನ್ ಈ ಎಲ್ಲ ಸೈಟ್ಸು ತುಂಬ ಕಾಂಪಿಟೇಷನ್ ಇರುತ್ತೆ, ತುಂಬ ಜನರು ಇರ್ತಾರೆ. ಬಟ್ ನಿಮ್ಮ ಎಬಿಲಿಟಿ ಬೇಸಿಸಲ್ಲಿ ನಿಮಗೆ ಸಿಗ್ಬೋದು. ಸೊ ಈ ಸೈಟ್ಸಲ್ಲಿ ಅಪ್ಲೈ ಮಾಡ್ಬೋದು. ಅದು ಬಿಟ್ಟು ಇಂಟರ್ನ್ಶಾಲಾ ಅಂತ ಇದೆ. ಇಂಟರ್ನ್ಶಾಲಾದಲ್ಲಿ ಇಂಟರ್ನ್ಶಿಪ್ ಸಿಗುತ್ತೆ. ಸೊ ಈ ಒಂದು ಸೈಟ್ಗೆ ಹೋಗಿ ಅಪ್ಲೈ ಮಾಡ್ಬೋದು. ಓಕೆ, ಸೊ ಈ ರೀತಿ ಬೇರೆ ಬೇರೆ ವೇಸಿಂದ ನೀವು ಇಂಟರ್ನ್ಶಿಪ್ಗೆ ಅಪ್ಲೈ ಮಾಡೋದು. ಇಂಟರ್ನ್ಶಿಪ್ ತುಂಬ ಇಂಪಾರ್ಟೆಂಟ್. ಇಲ್ಲಿ ನೀವು ರಿಯಲ್ ಟೈಮ್ ಪ್ರಾಜೆಕ್ಟ್ಸಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ನಿಮಗೆ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ನೆಕ್ಸ್ಟ್ ಫೈನಲ್ ಆಗಿ ಇಂಟರ್ನ್ಶಿಪ್ ಆದ ನಂತರ ನೆಕ್ಸ್ಟ್ ಏನು ಬರುತ್ತೆ? Applying to job. ಇವಾಗ ನೀವು ಕ್ವಾಲಿಫೈಡ್ ಆಗಿದ್ದೀರಾ, ನಿಮ್ಮ ಹತ್ರ ಸ್ಕಿಲ್ ಇದೆ, ಡಿಜಿಟಲ್ ಮಾರ್ಕೆಟಿಂಗ್ ಕಲ್ತಿದ್ದೀರಾ, ಸ್ಕಿಲ್ ಇದೆ. ಇವಾಗ ನೀವು ಜಾಬಿಗೆ ಅಪ್ಲೈ ಮಾಡಬೇಕು. ಜಾಬಿಗೆ ಎಲ್ಲಿ ಅಪ್ಲೈ ಮಾಡ್ತೀರಾ? ಲಿಂಕ್ಡ್ ಇನ್, ನೌಕರಿ, ಈ ರೀತಿ ಬೇರೆ ಬೇರೆ ಜಾಬ್ ಪೋರ್ಟಲ್ಸ್ ಇದೆ, ಅಲ್ಲೇ ಅಪ್ಲೈ ಮಾಡ್ಬೋದು. ನಿಮ್ಮ ಲೋಕಲ್ ಜಾಬ್ ಕನ್ಸಲ್ಟೆನ್ಸಿ ಅವ್ರನ್ನ ಅಪ್ರೋಚ್ ಮಾಡ್ಬೋದು, ಅಲ್ಲಿ ನಿಮಗೆ ಜಾಬ್ ಫೆಚ್ ಮಾಡ್ಬೋದು. ಇವಾಗ ಯಾವುದೆಲ್ಲ ಜಾಬ್ ಪೋಸ್ಟ್ಗೆ ನೀವು ಅಪ್ಲೈ ಮಾಡ್ಬೋದು? ನೀವು ಇವಾಗ ಫ್ರೆಷರ್ ಆಗಿರೋದ್ರಿಂದ ನೀವು ಡಿಜಿಟಲ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ ಈ ಒಂದು ಜಾಬ್ ಪೊಸಿಷನ್ಗೆ ನೀವು ಅಪ್ಲೈ ಮಾಡ್ಬೋದು. SEO analyst ಪ್ರೊಫೈಲ್ಗೆ ಅಪ್ಲೈ ಮಾಡ್ಬೋದು. ಅಂದರೆ ಇವಾಗ ನೀವು ಲಿಂಕ್ಡ್ ಇನ್ ಇಲ್ಲ ಕೆಲವೊಂದು ಜಾಬ್ ಪೋರ್ಟಲ್ಸಲ್ಲಿ ಹೋಗ್ಬಿಟ್ಟು ಕೀವರ್ಡ್ ಹಾಕಬೇಕು, ಜಾಬ್ ಏನು ಡೆಸಿಗ್ನೇಷನ್ಗೆ ನೀವು ಅಪ್ಲೈ ಮಾಡಿ, ಅವಾಗ ನೀವು ಈ ಕೀವರ್ಡ್ಸ್ಗಳನ್ನ ಹಾಕ್ಬೋದು. Okay, SEO, social media manager, Google Ads specialist, content writer, okay, content creator. Content writer ಅಂದ್ರೇನು? ಇವಾಗ ಯಾರೋ ಒಬ್ಬ ಯೂಟ್ಯೂಬರ್ ಇದ್ದಾನೆ, ಅವನಿಗೆ ಕಂಟೆಂಟ್ಸ್ ಬೇಕು ಮಾತಾಡಲಿಕ್ಕೆ. ಸೊ ಕಂಟೆಂಟ್ ರೈಟರ್ ಅದನ್ನು ಪ್ರೊವೈಡ್ ಮಾಡುವಂಥದ್ದು. ಇವಾಗ ಕಂಟೆಂಟ್ ಕ್ರಿಯೇಟರ್ ಏನು? ಯೂಟ್ಯೂಬರ್ ಹಿಮ್ಸೆಲ್ಫ್, ಅವನೇ ಕಂಟೆಂಟ್ ಬರೀತಾನೆ, ಅವನೇ ಕಂಟೆಂಟ್ ಡೆಲಿವರ್ ಮಾಡ್ತಾನೆ. ಸೊ ಇವರು ಕಂಟೆಂಟ್ ಕ್ರಿಯೇಟರ್ ಆಗಿರ್ತಾರೆ. ನೆಕ್ಸ್ಟ್ ಪರ್ಫಾರ್ಮೆನ್ಸ್ ಮಾರ್ಕೆಟರ್ ಜಾಬ್ ಪ್ರೊಫೈಲ್ಗೆ ಅಪ್ಲೈ ಮಾಡ್ಬೋದು. ಸೊ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಏನಿದೆ ಅದು ಪರ್ಫಾರ್ಮೆನ್ಸ್ ಮಾರ್ಕೆಟಿಂಗ್, ಯಾವುದು ಥ್ರೂ ಲೀಡ್ಸ್ ಜನರೇಟ್ ಆಗುತ್ತೆ. ಓಕೆ, ಸೊ ಇಲ್ಲಿ ಇವಾಗ ಸ್ಯಾಲ್ರಿ ರೇಂಜ್ ಒಬ್ಬ ಫ್ರೆಷರ್, ಒಂದು ಎವರೇಜ್ ಸ್ಕಿಲ್ ಇರುವಂಥ ಫ್ರೆಷರ್ ಇದು ಡಿಜಿಟಲ್ ಮಾರ್ಕೆಟಿಂಗ್ ಕಲ್ತ ಫ್ರೆಷರ್ದು ಸ್ಯಾಲ್ರಿ ಬಂದ್ಬಿಟ್ಟು ಅರೌಂಡ್ 12 ಇಂದ 25,000 ಪರ್ ಮಂತ್ ಈ ರೀತಿ ಇರುತ್ತೆ. ಅದೇ ನೀವು ಹೈಲಿ ಸ್ಕಿಲ್ಡ್ ಇದ್ದೀರಾ, maybe 2 to 3 years, 3 months experience ಇದೆ, 6 ಮಂತ್ಸ್ ಎಕ್ಸ್ಪೀರಿಯನ್ಸ್ ಇದೆ, ಹೈಲಿ ಸ್ಕಿಲ್ಡ್ ಆಗಿದ್ದೀರಾ ನೀವು, ಆಸ್ ಅ ಫ್ರೆಷರು ನೀವು 30,000 ತನಕನೂ ಸ್ಯಾಲ್ರಿ ಫೆಚ್ ಮಾಡ್ಬೋದು. ಹಾಗೆ ನೀವು ಎಲ್ಲಿ ಅಪ್ಲೈ ಮಾಡ್ತಾ ಇದ್ದೀರಿ, ಯಾವ ಕಂಪ್ನಿಗೆ, ಯಾವ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿಗೆ ಅಪ್ಲೈ ಮಾಡ್ತಿದ್ದೀರಾ, ಅದರ ಸೈಜ್ ಏನು, ಇದರ ಬೇಸಿಸಲ್ಲಿ ಸ್ಯಾಲ್ರಿ ವೇರಿ ಆಗುತ್ತೆ. ಸೊ ನೀವು ತುಂಬ ಸ್ಕಿಲ್ಡ್ ಇದ್ದೀರಾ ಅಂತ ಆದರೆ 60,000 ತನಕನೂ ಸ್ಯಾಲ್ರಿ ನಿಮಗೆ ಸಿಗ್ಬೋದು. ಇಲ್ಲ ಎವರೇಜ್ ಸ್ಕಿಲ್ ಇದೆ ಅಂತ ಆದರೆ 12 to 25,000 per month ಈ ರೀತಿ ಕರೆಂಟ್ ಮಾರ್ಕೆಟಲ್ಲಿ ಡಿಜಿಟಲ್ ಮಾರ್ಕೆಟಿಂಗಲ್ಲಿ ಫ್ರೆಷರ್ನ ಸ್ಯಾಲ್ರಿ ರೇಂಜ್ ಇದೆ.
ನೆಕ್ಸ್ಟ್ ಇವಾಗ ಗ್ರೋತ್ ಅಪರ್ಚುನಿಟಿ. ಇವಾಗ ನೀವು ಇದು ಎಂಟ್ರಿ ಲೆವೆಲ್ ಜಾಬ್ ಪ್ರೊಫೈಲ್ಸ್ಗಳು. ಓಕೆ, ಇವಾಗ ನಿಮ್ಗೊಂದು 2 ಇಯರ್ಸ್ ಪ್ಲಸ್ ಎಕ್ಸ್ಪೀರಿಯನ್ಸ್ ಆಗಿದೆ ಈ ಒಂದು ಇಂಡಸ್ಟ್ರಿಯಲ್ಲಿ ಅಂತ ಆದರೆ, ನೀವು next senior digital marketing executive ಈ ಪೊಸಿಷನ್ಗೆ ಅಪ್ಲೈ ಮಾಡ್ಬೋದು. Performance marketer, digital marketing strategist role, ಏಜೆನ್ಸಿಯನ್ನು run ಮಾಡ್ಬೋದು. ನಿಮ್ಮದೇ ಓನ್ ಆದ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿಯನ್ನು ರನ್ ಮಾಡ್ಬೋದು. ಸ್ವಲ್ಪ ಫ್ರೆಷರ್ಸ್ ಅವರೆಲ್ಸ್ ಡಿಜಿಟಲ್ ಮಾರ್ಕೆಟಿಂಗ್ ಅವ್ರನ್ನ ಹೈರ್ ಮಾಡಿಕೊಂಡು ಫ್ರೀಲಾನ್ಸಿಂಗ್ ಕನ್ಸಲ್ಟೆಂಟ್ ಆಗಿ ವರ್ಕ್ ಮಾಡ್ಬೋದು. ಡಿಜಿಟಲ್ ಮಾರ್ಕೆಟಿಂಗಲ್ಲಿ ಜಾಬ್ ಮಾತ್ರ ಅಲ್ಲ, ನೀವು ಫ್ರೀಲಾನ್ಸ್ ಆಗಿನೂ ವರ್ಕ್ ಮಾಡ್ಬೋದು. ತುಂಬ ಅಪರ್ಚುನಿಟೀಸ್ಗಳು ಸಿಗುತ್ತೆ. ಅದ್ರ ಜೊತೆ ನೀವು ಟ್ರೈನರ್ ಆಗ್ಬೋದು. ಟ್ರೈನರ್ಗಳಿಗೆ ತುಂಬ ಡಿಮ್ಯಾಂಡ್ ಇದೆ. Okay, so digital marketers create ಆಗಬೇಕಂತಿದ್ರೆ training ತಗೊಳ್ಳೇಬೇಕು. So ಟ್ರೈನರ್ಗಳಿಗೂ ತುಂಬ ಡಿಮ್ಯಾಂಡ್ ಇದೆ. ಸೊ ಟ್ರೈನಿಂಗ್ ಅಂದ್ರೆ ಏನು? ನೀವು ಇನ್ಸ್ಟಿಟ್ಯೂಟ್ ಜೊತೆ ಟೈಅಪ್ ಆಗ್ಬೋದು, ಇಲ್ಲ ನೀವು ಓನಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಒಂದು ಪ್ರೊಫೈಲ್ನ ಕ್ರಿಯೇಟ್ ಮಾಡಿಕೊಂಡು 1 to 1 or else group training ಅನ್ನು ನೀವು ಪ್ರೊವೈಡ್ ಮಾಡ್ಬೋದು. ಯೂಟ್ಯೂಬ್ ಕ್ರಿಯೇಟರ್ ಆಗ್ಬೋದು. ನೀವು ಡಿಜಿಟಲ್ ಮಾರ್ಕೆಟಿಂಗ್ ರಿಲೇಟೆಡ್ ನಿಮಗೆ ತುಂಬ ನಾಲೆಜ್ ಇದೆ. ಸೊ ನೀವೇನು ಮಾಡ್ಬೋದು, ಬಿಸ್ನೆಸ್ ಅವ್ರಿಗೆ ಇನ್ಫಾರ್ಮೇಷನ್ಸ್ನ ಪ್ರೊವೈಡ್ ಮಾಡುವಂಥ ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಬೋದು. ಇಲ್ಲಿಂದ ನಿಮಗೆ ಸ್ಟೂಡೆಂಟು ಸಿಗ್ತಾರೆ, ನಿಮಗೆ ಸ್ಪಾನ್ಸರ್ಶಿಪ್ಪು ಸಿಗುತ್ತೆ, ನಿಮಗೆ ಈ ಬೇರೆ ಬೇರೆ ಟೂಲ್ಸ್ ಅವರು ನಿಮ್ಮನ್ನ ಅಪ್ರೋಚ್ ಆಗ್ತಾರೆ, ಅವರ ಟೂಲನ್ನು ಪ್ರಮೋಟ್ ಮಾಡಲಿಕ್ಕೆ ಹೇಳ್ತಾರೆ. ಸೊ ಇವಾಗ ನಿಮ್ದೊಂದು ಒಳ್ಳೆಯದಾದ ಯೂಟ್ಯೂಬ್ ಚಾನಲ್ ಸೆಟಪ್ ಆಯಿತು ಅಂತಂದರೆ ನಿಮಗೆ ಮಲ್ಟಿಪಲ್ ವೇಸಿಂದ ನಿಮಗೆ ಇನ್ಕಮ್ ಜನ್ರೇಟ್ ಮಾಡುವ ಒಂದು ಅಪರ್ಚುನಿಟಿ ನಿಮಗೆ ಸಿಗುತ್ತೆ. ಓಕೆ, ಸೊ ಇದೆಲ್ಲ ಆಪ್ಷನ್ಸ್ಗಳಿದೆ. ಓಕೆ, ನೆಕ್ಸ್ಟ್ ಫೈನಲ್ ಆಗಿ, ಓಕೆ, ಇವಾಗ ನಿಮಗೆ ಜಾಬ್ ಆಯಿತು, ಇಲ್ಲಿಗೆ ನಿಲ್ಲಿಸುವಂಥದ್ದಲ್ಲ. ಸೊ ನಾನು ಅವಾಗನೇ ಹೇಳಿದಾಗೆ ಡಿಜಿಟಲ್ ಮಾರ್ಕೆಟಿಂಗ್ ಅನ್ನುವಂಥದ್ದು ಒಂದು ನೆವರ್ ಎಂಡಿಂಗ್ ಲರ್ನಿಂಗ್ ಪ್ರೊಸೆಸ್ ಇರುತ್ತೆ. ನೀವು ಇಲ್ಲಿ ಅಪ್ಗ್ರೇಡ್ ಆಗ್ತಾನೆ ಹೋಗಬೇಕಾಗುತ್ತೆ. ನಿಮಗೆ ಜಾಬ್ ಸಿಕ್ತು ಅಂತ ಹೇಳ್ಬಿಟ್ಟು ಸೆಟಲ್ ಆಗುವಂಥದ್ದಲ್ಲ, ಅಪ್ಗ್ರೇಡ್ ಆಗ್ತಾನೆ ಹೋಗಬೇಕು. ಹೊಸ ಹೊಸ ಟೆಕ್ನಾಲಜಿ ಕಲಿಬೇಕು. AI ಟೂಲ್ಸ್ಗಳು ಬಂದಿದೆ, ಅದನ್ನು ಕಲಿಯುವಂಥದ್ದು. AI ಟೂಲ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಿಮ್ಮ ವರ್ಕ್ ಎಫಿಷಿಯನ್ಸಿಯನ್ನು ಇನ್ಕ್ರೀಸ್ ಮಾಡಬೇಕು. ಓಕೆ, ಅಡ್ವಾನ್ಸ್ Google Ads ಹೇಗೆ ರನ್ ಮಾಡುವಂಥದ್ದು, ಮೆಟಾ ಆ್ಯಡ್ ಆಪ್ಟಿಮೈಸ್ ಹೇಗೆ ಮಾಡುವಂಥದ್ದು, GA4, Google Tag Manager, marketing automation. So complete ಒಂದು ಬಿಸ್ನೆಸ್ನ ಆನ್ಲೈನಲ್ಲಿ ಆಟೋಮೇಟ್ ಮಾಡಲಿಕ್ಕಾಗತ್ತೆ. ಇವಾಗ ಒಂದು ಪೋಸ್ಟ್ ರನ್ ಆಗುತ್ತೆ, ಆ ಪೋಸ್ಟ್ ರನ್ ಆದ ನಂತರ ಕೆಲವರು ಇನ್ಕ್ವೈರಿ ಮಾಡ್ತಾರೆ. ಆ ಇನ್ಕ್ವೈರಿ ಮಾಡಿದ ಅವ್ರದ್ದು ಲೀಡ್ಸ್ ಬರುತ್ತೆ. ಆ ಲೀಡ್ಸ್ಗೆ ಆಟೋಮೆಟಿಕ್ ಆಗಿ welcome message ಕಳಿಸುವಂಥದ್ದು, ಸ್ವಲ್ಪ ದಿವಸ ಆದ ನಂತರ ಅವರಿಗೆ ರಿಮೈಂಡರ್ ಮೆಸೇಜ್ ಕಳಿಸುವಂಥದ್ದು. ಓಕೆ, ಆಮೇಲೆ ಪ್ರಾಡಕ್ಟ್ ಪರ್ಚೇಸ್ ಆದಮೇಲೆ thank you message ಕಳಿಸುವಂಥದ್ದು, ಆಮೇಲೆ ಅವ್ರಿಗೆ ಅಪ್ಸೆಲ್ಲಿಂಗ್ ಮಾಡುವಂಥದ್ದು, ಇದೆಲ್ಲ ಆಟೋಮೆಟಿಕ್ ಆಗಿ ಮಾಡ್ಬೋದು. ಸೊ ಇದನ್ನ ಮಾರ್ಕೆಟಿಂಗ್ ಆಟೋಮೇಷನ್ ಅಂತ ಹೇಳ್ತಾರೆ. ಸೊ ಈ ಲೀಡ್ಸ್ ನ ತರುವಂಥದ್ದಕ್ಕೆ ಒಂದು ಪ್ರಾಪರ್ ಆದ ಸಿಸ್ಟಮ್ ಇರುತ್ತೆ, ಅದಕ್ಕೆ ಸೇಲ್ಸ್ ಫನಲ್ ಅಂತ ಹೇಳ್ತಾರೆ. ಈ ಸೇಲ್ಸ್ ಫನಲ್ನ ಬಿಲ್ಡ್ ಮಾಡುವಂಥದ್ದು, ಇದೆಲ್ಲ ಅಡ್ವಾನ್ಸ್ ಸ್ಕಿಲ್ಸ್ಗಳು, ಇದಕ್ಕೆ ತುಂಬ ಡಿಮ್ಯಾಂಡ್ ಇದೆ. ಲೀಡ್ ಬೇರೆ ಬೇರೆ ಮೆಥಡಲ್ಲಿ ಯಾವುದೇ ಒಂದು ಪ್ರಾಡಕ್ಟ್ ಸರ್ವಿಸ್ಗೆ ಲೀಡ್ಸ್ನ ಹೇಗೆಲ್ಲ ಕ್ರಿಯೇಟ್ ಮಾಡ್ಬೋದು, ಲೀಡ್ ಜನರೇಷನ್ ಸ್ಟ್ರಾಟಜಿನ ಪ್ಲ್ಯಾನ್ ಮಾಡುವಂಥದ್ದು, ಇದೆಲ್ಲ ಹೈ ಸ್ಕಿಲ್ಸ್ಗಳು. ಇದನ್ನೆಲ್ಲ ನೀವು ಕಲಿತಾ ಹೋಗಬೇಕಾಗತ್ತೆ. ನೀವು ಒಬ್ಬ ಸಕ್ಸಸ್ಫುಲ್ ಡಿಜಿಟಲ್ ಮಾರ್ಕೆಟರ್ ಆಗಬೇಕಂತಿದ್ರೆ ಮಿನಿಮಮ್ 2 ಇಯರ್ಸ್ ಆದರೂ ಬೇಕಾಗತ್ತೆ. ಬಟ್ ನೀವು ಒಬ್ಬ Digital marketing ಕಲಿತು ನಿಮಗೆ ಜಾಬ್ ತಗೋಬೇಕಂತಿದ್ರೆ ಇನ್ನೊಂದು ಮಿನಿಮಮ್ 6 ಮಂತ್ಸ್ ಆದರೂ ಬೇಕಾಗತ್ತೆ. ಇದು ಒಂದು ಪ್ರಾಪರ್ ಆದ ಒಂದು ಸಾಲಿಡ್ ರೋಡ್ ಮ್ಯಾಪ್. ಓಕೆ, ಒಳ್ಳೆದಾದ ಕ್ಯಾರಿಯರನ್ನು ಬಿಲ್ಡ್ ಮಾಡಲಿಕ್ಕೆ. ಹೋಪ್ಫುಲಿ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅಂತ ನಾನು ಅಂದ್ಕೊಳ್ತೇನೆ. ನಿಮಗೂ ಇನ್ನೂ ಡೀಟೇಲ್ ಆಗಿ ಏನಾದರೂ ಇನ್ಫಾರ್ಮೇಷನ್ ಬೇಕು, ಯಾವುದಾದ್ರೂ ಟಾಪಿಕ್ ಮೇಲೆ ಇನ್ಫಾರ್ಮೇಷನ್ ಬೇಕು, ಇಲ್ಲ ಏನೇ ಹೆಲ್ಪ್ ಬೇಕು ಅಂತಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಆಗ್ಬೋದು. ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡ್ಬೋದು, ಯಾವ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು, ಏನು ಕಂಟೆಂಟ್ ಬೇಕು, ಹೆಲ್ಪ್ ಬೇಕು ಅಂತ ಪ್ಲೀಸ್ ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ. ಓಕೆ ಫ್ರೆಂಡ್ಸ್, ಹೋಪ್ಫುಲಿ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಿ. ನಾವು ಇದೇ ರೀತಿಯಾದ ವ್ಯಾಲ್ಯೂಯಬಲ್ ಕಂಟೆಂಟ್ಸ್ಗಳನ್ನ ಹಾಕ್ತಾನೆ ಇರ್ತೇವೆ. ಕ್ಯಾರಿಯರ್ ಓರಿಯೆಂಟೆಡ್ ವೀಡಿಯೋಸ್ಗಳು, ಕೆಲವೊಂದು ಕೋರ್ಸಸ್ನ ಟ್ಯೂಟೋರಿಯಲ್ಸ್ಗಳನ್ನ ಹಾಕ್ತಾನೆ ಇರ್ತೇವೆ. Okay friends, see you, take care, bye.